ಹ್ಞೂ
ಅಯ್ಯ ಬೆಬ್ಬೆ, ಹಾಂ, ಟ್ಯಾಲೆಂಟ್ ವೇಸ್ಟ್ ಆಗ್ತಾ ಉಂಟಂತ.
ಹ್ಞೂ ಅದೆಂತಕ್ಕೆ ಯಾಕೆ ಮಾಡಿದ್ದು?
ಅದೇನಿಲ್ಲ, ಅದು ಸ್ವಲ್ಪ ಪ್ರೀತಿ ಬಂದು ನಾನು ಸಿಗದೆ.
ಕಸಾಯಿಖಾನೆಯಿಂದ ತಪ್ಪು ಇದನ್ನೊಂದು ಜೀವ ಉಳಿಸಿ ತಗೊಂಡು ಬಂದು ನೋಡಿ, ಆ ಗೋವಿಗೆ ಎಷ್ಟು ಪ್ರೀತಿ ಇದೆ ನೋಡಿ, ಅದರ ಜೀವ ಉಳಿಸಿದ ಪ್ರೀತಿ ಅಂತ.
ಹೌದು ಹೌದು, ನೋಡಿ ಇದನ್ನು ಆ್ಯಕ್ಚುಲಿ ನಾರ್ಮಲ್ ಆಗಿ ಬಿಡುವುದಿಲ್ಲ.
ಹಾಂ,
ಇದು ನಾವಿಲ್ಲದಿದ್ದರೆ ಹುಡುಕಿಕೊಂಡು ಸೀದಾ ಹೋಗ್ತದೆ ಆ ಕಡೆ.
ಓಕೆ.
ನಾನು ಆಚೆ ಹೋಗಿದ್ರೆ ಅಲ್ಲೇ ಹೋಗ್ತದೆ, ಮತ್ತೆ ಇದಕ್ಕೆ ವಾಪಸ್ ಬರೋಕ್ಕೆ ದಾರಿ ಗೊತ್ತಿಲ್ಲ.
ಈಗ ಬರಲಿಕ್ಕೆ ದಾರಿ ಗೊತ್ತಿಲ್ಲ ಅದಕ್ಕೆ, ಅದಕ್ಕೆ ಇದನ್ನು ಬಿಡುವುದಿಲ್ಲ, ಇದು ಹೋಗುದಿಲ್ಲ.
ಹೌದು, ಇದಕ್ಕೆ ಗೊತ್ತಿಲ್ಲ. ಇಲ್ಲ, ಇದು ಆ್ಯಕ್ಚುಲಿ ಮಿಸ್ಟೇಕ್ ಮಾಡಿದ. ಈಗ ನಾವು ಮಾತಾಡ್ತಿದ್ದೇವೆ ಅಂತೇಳಿ ಅವ ಬಿಟ್ಟು ಬಿಟ್ಟ.
ಹಾಂ ಹಾಂ ಹಾಂ,
ಅವರಿಗೆ ಅದು ಬಿಡಲಿಕ್ಕಿಲ್ಲ. ನಾನು ಖಾಲಿ ಹೋರಿ ಬಿಡ ಅಂತೇಳಿದೆ, ಅವ ಇದು ಬಿಟ್ಟ.
ಇದು ಬಿಟ್ಟಿದ್ದಾರಲ್ಲ
ಅದೇ ಹೇಳಿ ನನ್ನನ್ನು ನೋಡಿಲ್ಲ ಅಂದರೆ ಹುಡುಕಿಕೊಂಡು ಹೋಗ್ತಾಳೆ ಎಲ್ಲಿದ್ದೇನಂತ.
ವಾಪಸ್ಸು. ಹಾಂ, ಬರ್ಲಿಕ್ಕೆ ದಾರಿ ಗೊತ್ತಿಲ್ಲ ಅಲ್ಲ.
ಮತ್ತೆ ಅಲ್ಲಿ ಬರೋಕ್ಕೆ ದಾರಿ ಗೊತ್ತಿಲ್ಲ, ಇವರಿಗೆ ತರಕ್ಕಾಗಲ್ಲ. ಸೊ ಇದನ್ನೆಲ್ಲ ಏನು ಮಾಡಲ್ಲ ಅವರು, ಏನು ಮಾಡೋದಿಲ್ಲ, ಎಲ್ಲ ಫ್ರೆಂಡ್ಲಿ ಅವರೆಲ್ಲ.
ಎಲ್ಲ ಕೈ ಕಚ್ಚರ ಏನು ಮಾಡೋದಿಲ್ಲ. ಏನ ಏನ ಫ್ರೆಂಡ್ಲಿ, ಎಸ್. ಎಲ್ಲ ಟಿಕ್ಕಿ, ಇದಕ್ಕೆ ಎಲ್ಲ ಟಿಕ್ಕಿ ಹಾಕ್ತೀರಲ್ಲ, ಟಿಕ್ಕಿ ಉಂಟಲ್ಲ ಎಲ್ಲದಕ್ಕೂ.
ಇದು ಅಲ್ಲ, ಇದು ಗೀರ್ ಜಾತಿದು, ಇದು ಹೌದು, ಇದು ಗೀರ್ ಜಾತಿದು.
ಹಾಂ ಹಾಂ,
ಇದು ಕಡಲಿಕ್ಕೆ ಇಟ್ಟಿದ್ರು, ಪೊಲೀಸರು ರೆಸ್ಕ್ಯೂ ಮಾಡಿ ನಮ್ಮಲ್ಲಿ ಮುಟ್ಟಿಸಿದರು.
ಪೊಲೀಸ್ನವರು ರೆಸ್ಕ್ಯೂ ಮಾಡಿ ಇದನ್ನು ತಗೊಂಡು ಬಂದದ.
ಹೌದು, ಆದ ನಂತರ ತಗೊಂಡು ಬಂದಿದ್ದರು. ಆದ ನಂತರ ಇದನ್ನು ಪುನಃ ರಿಲೀಸ್ ಆರ್ಡರ್ ಬಂದಿತ್ತು, ಆದರೆ ನಾವು ಕೊಟ್ಟಿಲ್ಲ.
ಇದನ್ನು. ಹಾಂ,
ಯಾಕೆಂದರೆ ಈ ಕಿವಿಯಲ್ಲಿ ಏನು ಓಲೆ ಇದೆ, ಈ ಓಲೆಯಲ್ಲಿ ಇದರ ಹಿಂದಿನ ಮಾಲಕನ ಹೆಸರಿರ್ತದೆ.
ಹೌದು, ಮಾಲಕನ, ಹೌದು, ಇದರಲ್ಲಿತ್ತ.
ಸೊ ಹೌದು, ಇದರಲ್ಲಿ ಮಾಲೀಕನ ಹೆಸರು ಗುಜರಾತ್ ಮೂಲದ ಮಾಲಕನ ಹೆಸರಿದೆ.
ಹಾಂ, ಓಕೆ.
ಆದರೆ ಇದನ್ನು ಇವರೇನು ಮಾಡಿದ್ರು ಅಂತ ಹೇಳಿದರೆ, ಇದನ್ನು ಮಸೀದಿಯಲ್ಲಿ ಕಳೆದ ಬಾರಿ ಹಬ್ಬದ ಟೈಮಲ್ಲಿ ಕಡಲಿಕ್ಕೆ ಇಟ್ಟಿದ್ರು.
ಎಲ್ಲಿ ರೆಸ್ಕ್ಯೂ ಮಾಡಿ ಸರ್ ಇದು? ಹಾಂ, ಹಬ್ಬದ ಟೈಮಲ್ಲಿ ಕಡಿಲಿಕ್ಕೆ ಇಟ್ಟಿದ್ರು ಇದನ್ನು ಪೊಲೀಸ್ನವ್ರು ತಗೊಂಬಂದಿದ್ದಾ ಹಿಡಿದು?
ಹೌದು, ಆದರೆ ಇದು ಪೊಲೀಸ್ನವರು ರಿಲೀಸ್ ಮಾಡಿ ಇಲ್ಲಿ ತಂದು ಕೊಟ್ಟಿದ್ದರು.
ಓಕೆ ಓಕೆ
ಅದನ್ನು ರಿಲೀಸ್ ಆರ್ಡರ್ ಬಂತು. ಆದರೆ ರಿಲೀಸ್ ಆರ್ಡ್ರಲ್ಲಿ ಒಂದು ಫ್ಯಾಬ್ರಿಕೇಟೆಡ್ ಪೇಪರ್ ಮಾಡಿದರು.
ಓಕೆ, ಹಾಂ,
ಬೆಳ್ತಂಗಡಿ ಒಬ್ಬ ಡಿಸೋಜ ಕೃಷ್ಣಾಪುರದ ತಿಮ್ಮಪ್ಪನಿಗೆ ಮಾರಾಟ ಮಾಡಿದನಂತ.
ಓಕೆ,
ಆದರೆ ಬೆಳ್ತಂಗಡಿ ಡಿಸೋಜನಿಗೆ ಅದು ಅಧಿಕಾರ ಇರಲಿಲ್ಲ ಮಾರಾಟ ಮಾಡೋದು.
ಮಾರಾಟ ಮಾಡೋದು. ಓಕೆ,
ಸೊ ನಾವು ಅದನ್ನು ಐಡೆಂಟಿಫೈ ಮಾಡಿ ಅದನ್ನು NGO ನಾವು ಇದನ್ನು ರಿಲೀಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇದರಲ್ಲಿ ಓಲೆ ಇದೆ ಅಂತ ಹೇಳಿದ್ದೇವೆ, ಇದರ ಮಾಲೀಕ ಬೇರೆ, ಆ ಡಾಕ್ಯುಮೆಂಟ್ ವ್ಯಾಲಿಡ್ ಅಲ್ಲ ಅಂತ ಹೇಳಿದ್ದಕ್ಕೆ ಮತ್ತು ಅವರು ಪೊಲೀಸ್ನವರು ರಿಲೀಸ್ ಮಾಡಿಲ್ಲ.
ಹಾಂ ಹಾಂ, ಓಕೆ, ಓಲೆ ಇದೆ ಅಂತಲ್ಲ. ಓಕೆ, ಹಾಂ, ಓಕೆ.
ಸೊ ಹಾಗೆ ಇವಳು ಜೀವ ಉಳಿತು ಇವಳದೊಂದು.
ಓಹ್, ನೋಡಿ, ರೆಸ್ಕ್ಯೂ ಮಾಡಿರುವಂತಹ ಎಂತ ಹೆಸರು ಇಟ್ಟಿದ್ರಿ ಅವಳಿಗೆ?
ಸೊ ಅದಕ್ಕೆ ಅವಳಿಗೆ ಮೂಗಿಗೆಲ್ಲ ಹಗ್ಗೆಲ್ಲಿತ್ತು. ಇವಳಿಗೆ ಏನು ಹೆಸರಿರಲಿಲ್ಲ, ಈಗ ಅತ್ತೆ ಅಂತ ಕರಿತಿದ್ದೇವೆ.
ಅತ್ತೆ.
ಹಾಂ,
ಹಾಯ್ ಅತ್ತೆ.
ಅಂದರೆ ಅಲ್ಲಿ ಒಬ್ಬ ಕೆಲಸದವ ಇದ್ದಾನೆ, ಅವನಿಗೆ ಅರ್ಥ ಆಗಲ್ಲ ಅವಳನ್ನು ತಾ ಅಂತೇಳಿದರೆ, ನಿನ್ನ ಅತ್ತೆ ಅಂತ ಅತ್ತೆ ಅತ್ತೆ ಅಂತೇಳಿ ಈಗ ಇವಳು ಅತ್ತೆ ಆಗಿದ್ದಾಳೆ.
ಅತ್ತೆ ಇದು. ಹಾಂ, ಅತ್ತೆ ಅಲ್ಲ. ಹಾಂ ಹಾಂ, ಅಲ್ಲ, ಇದು ಪುಚ್ಚೆ ಕಲರ್ ಸ್ವಲ್ಪ ಬೆಕ್ಕಿನ ಕಲರ್ ಥರ ಅಲ್ಲ.
ಹೌದು, ಏಳು ಪುಚ್ಚೆ ಅಂತ. ಹೌದು
ಇದು ಇಲ್ಲಿದಾ?
ಹೌದು, ಇದು ದೇವನಿ ಕ್ರಾಸ್ ಇದೆ ಆ್ಯಕ್ಚುಲಿ ತಳಿ.
ಇಲ್ಲಿದೆಯಾ? ಓಕೆ ಓಕೆ
ನಮ್ಮ ಮಲೆನಾಡು ಗಿಡ್ಡೆ ಕ್ರಾಸ್ ಆಗಿತ್ತು.
ಓಕೆ,
ಅವಳ ತಾಯಿಯನ್ನು ಆ್ಯಕ್ಚುಲಿ ಹೀಗೆ ಕದ್ದಿದ್ರು, ಹಾಗೆ ಅದನ್ನು ಪೊಲೀಸ್ ತಂದವರು.
ಹಾಂ ಹಾಂ,
ಆದರೆ ಅದು ಪುನಃ ಕದ್ದೋಯ್ತು ಅವಳ ತಾಯಿ ನಮ್ಮಲ್ಲಿ.
ಕದ್ದೋಯ್ತಲ್ಲ
ಅದು ರೋಡ್ಗೆ ಹೋಗೋ ಅಭ್ಯಾಸ ಅದು.
ನೋಡಿ. ಓಕೆ, ಎಷ್ಟು ಪ್ರೀತಿ ಅಲ್ಲ ಅವು.
ಹೌದು
ಅವಳು ಮನುಷ್ಯನ ಜೊತೆ ಒಡನಾಟವನ್ನು ಒಂದ್ಸಲ ಹೊಂದಿದ ಮೇಲೆ ಅವಳು ಅದನ್ನು ಬಿಟ್ಟು ಇರಲಿಕ್ಕೆ, ಆ ಲೋಕವನ್ನು ಬಿಟ್ಟಿರ್ಲಿಕ್ಕೆ ಇಷ್ಟಪಡೋದಿಲ್ಲ ಅಂತ.
ಹೌದು ಹೌದು, ಆ್ಯಕ್ಚುಲಿ ಮನುಷ್ಯನ ಅಂತಾರಲ್ಲ, ಈ ಗೋವುಗಳು ನಾವು ಮನುಷ್ಯರು ಇಬ್ಬರು ಕೂಡ 9 ತಿಂಗಳು ಹುಟ್ಟುವವರು.
ಹಾಂ ಹಾಂ, ಹ್ಞೂ ಹ್ಞೂ, ಹೌದೌದು. ಹಾಂ, ಓಕೆ, ಅದು ಬಹಳ important.
ನಾವು 9 months born.
9 months go also same.
ಹಾಂ, ಗೋವಾ ಸೊ 9 ತಿಂಗಳು ಪ್ರೆಗ್ನೆನ್ಸಿ ಕ್ಯಾರಿ ಮಾಡ್ತಾರೆ. ಸೊ ಅದಕ್ಕಾಗಿ ಇವರ ಹಾಲು ನಮ್ಮ ಬಾಡಿಗೆ ಸೂಟ್ ಆಗ್ತದೆ.
Yes, ಸೂಟ್ ಆಗ್ತದೆ.
ಈಗ ಎಮ್ಮೆ 10 ತಿಂಗಳು, ಅದರ ಹಾಲು ಕುಡಿದ್ರೆ ದಪ್ಪ ಆಗ್ತಾರೆ, ಅಗಲ ಬೆಳೀತಾರೆ.
ಹ್ಞೂ, ಹಾಂ, ಹೌದು,
ಸೊ ತುಂಬ ಸಣಕಲು ಕಡ್ಡಿದ್ದ ಹಾಲು ಕುಡಿದ್ರೆ ತೊಂದರೆ ಇಲ್ಲ.
ಒಳ್ಳೆದು.
ಆದರೆ ನಾರ್ಮಲ್ ಮನುಷ್ಯರದನ್ನು ಕುಡಿದ್ರೆ ಅವರು ಅಗಲ ಬೆಳೀತಾರೆ.
ಹಾಂ, ಅಗಲ ಬೆಳೀತಾರಲ್ಲ,
ಹಾಂ, ನಿಮ್ಮ ಒಬೆಸಿಟಿ ಜಾಸ್ತಿ ಆದಾಗೆ.
ಒಬೆಸಿಟಿ ಅಲ್ಲ,
ಹಾಂ, ಅದರ ಫ್ಯಾಟಲ್ಲಿ ನಮ್ಮ ಬಾಡಿಯಲ್ಲಿ ಅಷ್ಟು ಕರಗಲ್ಲ.
ಕಲಕಾಲ ಅಲ್ಲ, ಆಡು.
ಆಡು 6 ತಿಂಗಳಿರ್ತದೆ.
ಹಾಂ,
ಸೊ ಹಾಗೆ ಕತ್ತೆ ಹಾಲು ಅದೆಲ್ಲ ಎಲ್ಲ ಇರ್ತದೆ. ಹಾಗೆ ಮರದ ಬೇರಿದು ಮತ್ತು ಮರದ ತೊಗಟೆದ್ದು ಮರದ ಹಾಲು ಅದು ಸಹ ಹಾಲೇ.
ಅಲ್ಲ ಎಲ್ಲ.
ಆದರೆ ಅದೆಲ್ಲ ಮದ್ದಿಗಾಗಿ ಯೂಸ್ ಮಾಡಬೇಕಲ್ಲದೆ ಅದು ನಿಮಗೆ ಡೈಲಿ ಕನ್ಸಂಪ್ಷನ್ಗೆ ಅಲ್ಲ.
ಹಾಂ, ಅಲ್ಲ. ಓಕೆ, ನಾವು ಇನ್ನೂ ಈ ಕಡೆಗೆ ಒಬ್ಬ ಸರ್ ಎಂತೋ ಇದೆ ಅಂತ ಹೇಳಿದ್ರಿ ನೀವು ಈ ಕಡೆ.
ಹೌದು ನೋಡಿ, ಅವಳ ಕರು ಅಲ್ಲಿದೆ ನೋಡಿ. ನೋಡಿ ನೋಡಿ, ಕರು ಬಿಟ್ಟು ಮುಂದೆ ಹೋಗಿದ್ಲು, ಈಗ ವಾಪಸ್ ಬಂದ್ಲು ಕರು ಕರ್ಕೊಂಡು.
ಹಾಂ, ಓಕೆ, ವಾಪಸ್ಸು ಕರು ತಗೊಂಡು ಬಂದಿದಲ್ಲ.
ನೋಡಿ ನೋಡಿ ನೋಡಿ, ಕರುವನ್ನು ಕರಿತಲೆ ಒಟ್ಟಿಗೆ ಹೋಗುವ ಅಂತ.
ಹಾಂ
ಅದಕ್ಕೆ 3-4 ದಿನ ಆಯಿತು ಕರುವಿಗೆ.
ಹಾಂ, ಕರುಗೆ ಇಲ್ಲಿ ತಿಂಗಳಿಗೆ ಎಷ್ಟು ಕರು ಆಗ್ತದೆ ಸರ್?
ಸ್ವಲ್ಪ ಮಳೆ ತಿಂಗಳಿಗೆ ಇಲ್ಲಿ ಕಡಿಮೆ ಪಕ್ಷ 6ರಿಂದ 25, 30 ತನಕ ಕರುಗಳಾಗ್ತದೆ.
ಹಾಂ, ಕರುಗಳು. ಹಾಂ, ಇದು ಕರು ಅಲ್ಲ, ಇದರ ಅಮ್ಮ ಎಲ್ಲಿ?
ಹೌದು, ಅದು ಅಮ್ಮ ಆಚೆ ಹೋಗಿದ್ದಾಳೆ, ಅವಳಲ್ಲಿ ಇದ್ದಾಳೆ, ಇದ್ರ ಮೇಯ್ತಾ ಇದ್ದಾಳೆ.
ಹಾಂ,
ಅವಳು ಇಲ್ಲಿ ಬಿಡಲ್ಲ, ಅಂದರೆ ಹಾಲು ಅದು ಸ್ವಲ್ಪ ತಾಯಿಯಿಂದ ಹಾಲು ಜಾಸ್ತಿ ಇದೆ. ಇಲ್ಲಿ ನಿಂತಿದ್ಲಲ್ಲ ಆಗ ಎತ್ತರದವಳು, ಅವಳ ಹಾಲು ಜಾಸ್ತಿ ಇದೆ, ಅದು ಕುಡಿದು ಅದಕ್ಕೆ ಕರಗಲ್ಲ ಅಷ್ಟು ಪಕ್ಕ.
ಹೌದು ಹೌದು ಹೌದು, ಜಾಸ್ತಿ ಇದೆ ಅಲ್ಲ. ಹಾಂ ಹಾಂ, ಓಕೆ ಓಕೆ.
ಸೊ ಅದು ಹೊಟ್ಟೆ ಭಾರ ಆಗ್ತದೆ, ಇಲ್ಲೇ ಮಲ್ಕೊಳ್ತದೆ. ಇವನಲ್ಲಿ ಬಯಲಿಗೆ ಹೋದರೆ ಸಹ ಅಲ್ಲೇ ಮಲ್ಕೊಳ್ತದೆ,
ನೋಡಿ, ಏನು ಮಾಡೋದಿಲ್ಲಲ್ಲ.
ಬಿಟ್ಬೋದು, ಏನು ಮಾಡಲ್ಲ. ಹ್ಞೂ,
ನೋಡಿ, ಸಣ್ಣ ಬಾಬೆ ಕರು ಎಷ್ಟು ಚೆನ್ನಾಗಿದೆ.
4 ದಿನ ಆಯ್ತು ಅವಳಿಗೆ.
4 ದಿವಸದ ಕರು ಚೆನ್ನಾಗಿದೆ ನೋಡಿ. ಇದರ ತಾಯಿಯಲ್ಲಿ ಉಂಟು ಸರ್?
ತಾಯಿ ಅವಳು ಹೋದ್ಲಲ್ಲ, ಆಗ ಇಲ್ಲಿದ್ದಲ್ಲ ನಾವು ಒಳಗೆ ಬರುವಾಗ.
ಹಾಂ, ಇಲ್ಲಿ ನಿಂತಿದೆ. ಮೈಗೆ ಕರುವನ್ನು ಬಿಟ್ಟು ಹೋಗ್ತದಾ?
ಇಲ್ಲಿ ಹತ್ತಿರ ಇರ್ತಾಳೆ ಅವಳು, ಇಲ್ಲಿ ಸೇಫ್ ಅಂತ ಅವಳಿಗೆ ಗೊತ್ತಿದೆ.
<laughs> ಓ, ಇಲ್ಲಿ ಸೇಫ್, ಯಾರು ಬರುವುದಿಲ್ಲ, ನಂಬಿಕೆ.
ಹಾಂ, ಗೊತ್ತಿದೆ. ಅಲ್ಲಿ ಇಲ್ಲಿ ಇಲ್ಲಿ ಬೇಬಿ ಸಿಟ್ಟಿಂಗ್ ಇದೆ ಅಲ್ಲ,
ಬೇಬಿ ಸಿಟ್ಟಿಂಗ್. ಎಸ್, ನೋಡಿ ಚಂದ ಇದೆ ಕರು, ಎತ್ತಿಕೊಳ್ಳಿಕ್ಕೆ ಆಗುದಿಲ್ಲಲ್ಲ?
ಎತ್ಬೋದು ಎತ್ಬೋದು.
ಎತ್ತಬೋದಾ?
ಹಾಂ,
ಬರ ಹೈ.
ಎತ್ತಿ ಬಿಡಿ ಹೀಗೆ, ಹೀಗೆ ಎತ್ತಿ ಮಗು ಎತ್ತಿದಾಗೆ ಎತ್ತಬೇಕು.
ಹಾಂ, ಹಾಗೆ. ಹಾಂ, ಹೀಗೆ.
ಅಡಿಯಿಂದ ಕೈ ಅಡಿಯಿಂದ, ಇದಕ್ಕೆ ಅಡಿಯಿಂದ ಈ ಬೆರಳು.
ಹಾಂ, ಸರಿ ಉಂಟಲ್ಲ?
ಹಾಂ ಹಾಂ,
ಹಾಂ, ಈ ಬರಲಿ. ಹಾಂ, ಎಸ್, ನಾನೊಂದು ಬೇಬಿ ಕರುವನ್ನು ಹಿಡ್ಕೊಂಡಿದ್ದೀನಿ ನೋಡಿ. <laughs> ಸೂಪರ್ ಆಗಿದೆ ಸರ್ ಹಿಡ್ಕೊಳ್ಳಿಕ್ಕೆ.
ಹೌದು ಹೌದು, ಸಣ್ಣ ಮಕ್ಕಳನ್ನು ಆರಾಮದಲ್ಲಿ ಹಿಡಿಬೋದು ನೀವು.
ಸಣ್ಣ ಮಕ್ಕಳನ್ನು ಹಿಡ್ಕೊಂಡಾಗೆ ಆಗ್ತದೆ.
ಹೌದು
ಬಹಳ ಅದ್ಭುತ ಕ್ಷಣ ಸರ್ ನನ್ನ ಪಾಲಿಗೆ, ಖುಷಿ ಆಗ್ತದೆ ಹಿಡ್ಕೊಂಡು.
ಹೌದು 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 ಹೌದು.
ಹಾಯ್. ಗೋವು ನಾವು ಭಾರತೀಯರಿಗೆ ಬಹಳ ಒಂದು ಇದು, ಅದು ಭಾವನಾತ್ಮಕವಾದಂಥ ಸಂಬಂಧ.
ಇದು ಭಾರತೀಯರಿಗೆ ಅಂತಲ್ಲ, ನೀವು ಆ ಭಾವದ ಸಂಬಂಧ ಆ್ಯಕ್ಚುಲಿ ನೋಡಲಿಕ್ಕಿದ್ರೆ ಇಷ್ಟು ಹ್ಯುಮ್ಯಾನಿಟಿ, ಮನುಷ್ಯರು ಬದುಕಿದಾರಂತೆ ಈ ಭೂಮಿಯಲ್ಲಿ ಗೋವಿನ ಹಾಲಿಂದ.
ಹಾಂ ಹಾಂ, ಹೌದು, ಗೋವಿನ ಹಾಲಿನಿಂದಲ್ಲ,
ಸೊ ಅದಕ್ಕಾಗಿ ಈಗ ಇದು ಪಿತೃಪಕ್ಷ ಸಹ.
ಪಿತೃಪಕ್ಷ.
ಈ ಒಂದು ಮಾತು ಹೇಳ್ತೇನೆ, ನಿಮ್ಮ ಎಲ್ಲ ಇದನ್ನು ಯಾರೆಲ್ಲ ನೀವು ನೋಡ್ತಾರೆ ಅವರಿಗೆ ಇದೊಂದು ಪಿತೃಪಕ್ಷದಲ್ಲಿ ನೀವೊಂದು ಈ ಗೋವಿನ ಬಗ್ಗೆ ಅವರಿಗೊಂದು ಮೆಸೇಜ್, ಗೋವಿನ ಒಂದು ನೋಡುವಂಥ ಹಬ್ಬ, ಕಣ್ಣಿಗೆ ಒಂದು ಹಬ್ಬ ನೀವನ್ನು ಒದಗಿಸಿದ್ದೀರಾ.
ಹ್ಞೂ ಹಾಂ ಹಾಂ, ಓಕೆ.
ಅಂದರೆ ಬೆಳಿಗ್ಗೆ ಹೊತ್ತಿಗೆ ಹೆಚ್ಚಾಗಿ ಬರೋದಿಲ್ಲ ಯಾರು ಸಹ, ಸಂಜೆ ಹೊತ್ತಿಗೆ.
ಹಾಂ ಹಾಂ,
ನನಗೇನು ಹೇಳ್ತಿದ್ದೆ, ಈಗ ಇದು ಕೃಷ್ಣ, ಇದು ಏನು ನಮ್ಮ ಪಿತೃಪಕ್ಷ, ಈ ಪಿತೃಪಕ್ಷದಲ್ಲಿ ನಮ್ಮ ಹಿರಿಯರು ಯಾರೆಲ್ಲ ತೀರಿ ಹೋಗಿರ್ತಾರೆ ಪಿತೃಗಳು, ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಅವರಿಗೆ ಅವರ
ಪಿತೃಪಕ್ಷ. ಹಾಂ, ಹೌದು ಹೌದು, ಓಕೆ.
ಏನು ಋಣ ಸಂದಾಯ ಆಗಬೇಕಾದ್ರೆ ಈ ಗೋವಿಗೆ ಏನಾದರೂ ಕೊಡಬೇಕು ಅಂತೇಳಿ ಒಂದು ಹೇಳ್ತಾರೆ.
ಓಕೆ, ಹಾಂ, ಒಂದು ಇದಿದೆ ಅಲ್ವಾ?
ಯಾಕೆಂದರೆ ಗೋವಿದು ಋಣ ಎಲ್ಲರಿಗಿರ್ತದೆ. ಹೌದು.
ಓಕೆ.
ಸೊ ಅದೇ ಥರ ಈಗ ಈ
ಈ ಗೋವುಗಳ ಒಂದು ಇದನ್ನು ನಡೆಸಲಿಕ್ಕೆ ನಿಮಗೆ ಎಷ್ಟು ಕಷ್ಟ ಇದೆ?
ಹಾಂ ನೋಡಿ ನಮಗೆ ಹೌದು ಸುಮಾರು ನಮಗೆ ತಿಂಗಳಿಗೆ ಅಟ್ ಪ್ರೆಸೆಂಟ್ ನಾವು ಆ್ಯಕ್ಚುಲಿ ಹಸಿರು ಹುಲ್ಲು ಮೇಯಿಸ್ತೇವೆ.
ಅಂದರೆ 650 ಗೋವುಗಳಿಗೆ ನೀವು ಮೇವು ಹಾಕೋದು, ಅದಕ್ಕೆ ತಿಂಡಿ ಹಾಂ ಹಾಂ,
ಆದರೆ ಸಹ ಹಿಂಡಿ ಲೇಬರ್ ಸಂಬಳ ಅಂತೇಳಿ ಮಿನಿಮಮ್ ನಮಗೆ ತಿಂಗಳಿಗೆ 5 ಲಕ್ಷ ರೂಪಾಯಿ ಬೇಕು. ಅಂದರೆ ನಾವು ಈ ಕೆಲಸ ಎಲ್ಲ ಮಾಡಿ,
ಹಿಂಡಿ ಗಿಂಡಿಗೆಲ್ಲ ಅಷ್ಟು ಬೇಕಾಗ್ತದಲ್ಲ ನಿಮಗೆ
ಹೌದು, ಯಾಕೆಂದರೆ ವಾರಕ್ಕೆ 77,000 ರೂಪಾಯಿ ಮೇಲೆ ಹಿಂಡಿಗೆ ಬೇಕು.
ವಾರಕ್ಕೆ?
ಹೌದು. ಈಗ ಸ್ವಲ್ಪ ಪುನಃ ಅವರು ಸ್ವಲ್ಪ ರೇಟ್ ಜಾಸ್ತಿ ಮಾಡಿದ್ದಾರೆ, ಒಂದು 6.5% ರೇಟ್ ಪುನಃ ಜಾಸ್ತಿ ಮಾಡಿದ್ದಾರೆ ಈ ಲಾಸ್ಟ್ ವೀಕಿಂದ.
ಓಕೆ, ಎಷ್ಟು ಕಷ್ಟ ಇದನ್ನು ನೋಡ್ಕೊಳ್ಳಿಕ್ಕೆ ನಿಮಗೆ? ಎಷ್ಟು ಖರ್ಚುಂಟು ತಿಂಗಳಿಗೆ?
ಹೌದು ಹೌದು, 5 ಲಕ್ಷ ರೂಪಾಯಿ ಬೇಕು ಮಿನಿಮಮ್.
ಎಷ್ಟಿದೆ ತಿಂಗಳಿಗೆ?
ಹೌದು, ಒಂದು ತಿಂಗಳಿಗೆ 5 ಲಕ್ಷ ರೂಪಾಯಿ ಬೇಕು.
ಹೇಗೆ ಮ್ಯಾನೇಜ್ ಮಾಡ್ತೀವಿ? ವರ್ಷಕ್ಕೆ ಎಷ್ಟಾಯಿತು
ವರ್ಷಕ್ಕೆ 60 ಲಕ್ಷ ರೂಪಾಯಿ ಬೇಕು ಮಿನಿಮಮ್.
ಇದನ್ನು ನೋಡ್ಕೊಳ್ಳಿಕ್ಕೇನೆ?
ಹೌದು, ನೋಡಿಕೊಳ್ಳಿಕ್ಕೆ
ನೀವು ಅಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಿ ಈಗ.
ಇನ್ವೆಸ್ಟ್ಮೆಂಟ್ ಎಲ್ಲ ಮಾಡಲೇಬೇಕಲ್ಲ.
ಹಾಂ, ಅಲ್ಲ, ನಿಮಗೆ ಇದರಲ್ಲಿ ಯಾವುದೇ ಇದಿಲ್ಲ, ಲಾಭ ಇಲ್ಲ, 1 ರೂಪಾಯಿ ಬರುವುದಿಲ್ಲ.
ನೋಡಿ ತಾಯಿಯಲ್ಲಿ ಬಂದು, ಹೌದು, ಲಾಭ ಇಲ್ಲ, ಲಾಭ ಇಲ್ಲ.
ಮತ್ತು ಈ 60 ಲಕ್ಷವನ್ನು ನೀವು ವರ್ಷಕ್ಕೆ ಹೇಗೆ ಖರ್ಚು ಮಾಡ್ತೀರಿ?
ಹೌದು, ನೋಡಿ ನೋಡಿ ಇದು ಹೇಗೆ ಅಂತ ಹೇಳಿದರೆ, ಈಗ ನೀವು ನೋಡಲಿಕ್ಕೆ ಒಂದು 3 ಮಕ್ಕಳ ಒಬ್ಬ ಫ್ಯಾಮಿಲಿ ರನ್ ಮಾಡಬೇಕಾದ್ರೆ ಅವನಿಗೆ ಒಂದು ತಿಂಗಳಿಗೆ 1-1.5 ಲಕ್ಷ ರೂಪಾಯಿ ಖರ್ಚಿದೆ.
ಯಾವ ಉದ್ದೇಶದಿಂದ ಮಾಡ್ತೀರಿ? ಹಾಂ, ಹೌದು
ಅವ ಮಕ್ಕಳನ್ನು ಮಕ್ಕಳ ಥರ ನೋಡಬೇಕಾದ್ರೆ.
ಹೌದು
ಸೊ ಆದರೆ ಸಹ ಅವರು ಈಗ ಸಹ ಎಫರ್ಟ್ ಮಾಡ್ತಾರೆ. ಸೊ ನನಗೆ ಈ ದೇವರು ಈ ಭಾಗ್ಯ ಕೊಟ್ಟಿದ್ದಾರೆ ಇಷ್ಟು ನಂಬರ್ಸ್ ಹ್ಯಾಂಡಲ್ ಮಾಡಲಿಕ್ಕೆ.
ಹೌದು. ಅಲ್ಲ, ನಿಮಗೆ ನಾನು ಹೇಳೋದು, ಈಗ ಯಾರೇ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಲಿ, ಅವ ಒಂದು ವರ್ಷ ನೋಡ್ತಾನೆ, ತಪ್ಪಿದರೆ ಒಂದು ಅರ್ಧ ತಿಂಗಳು ಜಾಸ್ತಿ, ಒಂದು 6 ಮಂತು ಜಾಸ್ತಿ ಹೋಗ್ಬೋದು.
ಕಷ್ಟ ಇದೆ, ಕಷ್ಟ ಆಗ್ತದೆ. ಹೌದು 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 ಹೌದು
ಅಂದರೆ ಈ ಕಷ್ಟದ ನಡುವೆ ಕೂಡ ನಾನು ಅಯ್ಯೋ ದೇವರೇ ಇಷ್ಟು ಖರ್ಚಾಗ್ತಾಯಿದೆ ನನಗೆ, ನಾನು ಇನ್ನು ಹೇಗೆ ನಡೆಸೋದು ಅಂತೇಳಿ ಎಷ್ಟೋ ಸಂದರ್ಭದಲ್ಲಿ ಅವರು ಅದನ್ನು ಶಟ್ ಡೌನ್ ಮಾಡೋ ಸಾಧ್ಯತೆಗಳೇ ಜಾಸ್ತಿ ಇದೆ ಮಾಡುವ ಕೆಲಸವನ್ನು ಬಿಟ್ಟು.
ಹೌದು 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 ಹೌದು
ಆದರೆ ನೀವುಗಳು ನಿಸ್ವಾರ್ಥವಾಗಿ ಯಾವುದೇ ಇದಿಲ್ಲದೆ, ನಿಮ್ಮದು ಇನ್ಕಮ್ ಸೋರ್ಸು ಯಾವುದು ನಿಮಗೆ ಇಲ್ಲದಿದ್ದರೂ ಕೂಡ ಇದನ್ನು ಯಾವ ರೀತಿ ನಡೆಸ್ಕೊಂಡು ಹೋಗ್ತಾ ಇದ್ದೀರಿ?
ಹೌದು. ಕಳೆದ 3 ವರ್ಷದಿಂದ ನಾವು ಪ್ರತಿ ಸರಿ ಆಲೋಚನೆ ಮಾಡ್ತೇವೆ, ಈ ಮಾರ್ಚಿಗೆ ಲಾಸ್ಟ್ ಮಾಡ್ತೇವೆ, ಇನ್ನು ಮಾಡಲ್ಲ, ಈ GOSHAALE ಇನ್ನು ನಡೆಸಲಿಕ್ಕೆ ನಮ್ಮ ಸಾಧ್ಯನೇ ಇಲ್ಲ ಅಂತೇಳಿ ಕಳೆದ 3 ವರ್ಷಗಳಿಂದ ನಾವು ಆಲೋಚನೆ ಮಾಡ್ತಿದ್ದೇವೆ.
ಹಾಂ ಹಾಂ ಹ್ಞೂ
ನಮ್ಮ ಹಲವು ಗೆಳೆಯರು, ಸಂಬಂಧಿಕರು ನಮಗೆ ಸಜೆಷನ್ ಸಹ ಕೊಟ್ಟಿದ್ದಾರೆ, ನೀವು ಇದನ್ನು ಆದಷ್ಟು ಬೇಗ ಬಂದ್ ಮಾಡೋದು ಒಳ್ಳೆಯದು ಅಂತ, ಇದನ್ನು ಹೊರಗೆ ಬನ್ನಿ, ನಿಮ್ಮ ಟ್ಯಾಲೆಂಟ್ ಇಲ್ಲಿ ವೇಸ್ಟ್ ಆಗ್ತಾ ಉಂಟು ಅಂತ.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ ಬೆಬ್ಬೆ, ಹಾಂ, ಟ್ಯಾಲೆಂಟ್ ವೇಸ್ಟ್ ಆಗ್ತಾ ಉಂಟು ಅಂತ.
ಹ್ಞೂ ಅದೆಂತಕ್ಕೆ ಯಾಕೆ ಮಾಡಿದ್ದು?
ಅದೇನಿಲ್ಲ, ಅದು ಸ್ವಲ್ಪ ಪ್ರೀತಿ, ಅಪ್ಪಿಗಳದ್ದು ಪ್ರೀತಿಯಲ್ಲಿ ತೋರಿಸೋದು ಅಷ್ಟೇ.
ಹಾಂ,
ಅವ್ಳು ನಾನಿಲ್ಲದೆ ಹುಡ್ಕೊಂಡು ಬರ್ತಲ್ಲ ಅಲ್ಲಿ.
ನಾವು ಗೊತ್ತಿಲ್ಲದವರಿಗೆ ಇದು ಗಾಬರಿ ಆಗ್ಬೋದು ಅಂತಲ್ಲ.
ಹೌದು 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 ಹೌದು. ನಾವು ಸ್ವಲ್ಪ ಈಚೆ ಬರುವ, ಅವಳ ತಾಯಿ ಬಂದ್ಲು, ನೀವು ಇನ್ನು ಮುಟ್ಟಿದ ಗೊತ್ತಾದರೆ ಪುನಃ ಕೋಪ ಬರ್ತಾಳೆ ಅವಳಿಗೆ.
ಓಕೆ ಓಕೆ, ಕೋಪ ಬರ್ತದಲ್ಲ.
ಹೌದು.
ಓಕೆ, ಎಲ್ಲಿ ಶೂಟ್ ಮಾಡ್ಲಿಕ್ಕೆ ಹೋದ್ರು ಅಲ್ಲಿ ಬರೋದು.
ಒಂದು ದಿನ ಮಿಸ್ ಆಗಿತ್ತು ಇದು. ನಾನು ದನ ಆಚೆ ಮಾಡುವಾಗ ದನದೊಟ್ಟಿಗೆ ಹೋಗಿದ್ದೆ, ಇಲ್ಲಿ ಕೆಲಸದವ ಬಿಟ್ಟು ಬಿಟ್ಟಿದ್ದ.
ಹಾಂ ಹ್ಞೂ ನೋಡಿ, ಕಸಾಯಿಖಾನೆಯಿಂದ ಇದನ್ನೊಂದು ಜೀವ ಉಳಿಸಿ ತಗೊಂಡು ಬಂದು ನೋಡಿ, ಆ ಗೋವಿಗೆ ಎಷ್ಟು ಪ್ರೀತಿ ಇದೆ ನೋಡಿ, ಅದರ ಜೀವ ಉಳಿಸಿದ ಪ್ರೀತಿ ಅಂತ ಅಲ್ವಾ?
ಇವಳು ಅಲ್ಲಿ ಹುಡುಕಿಕೊಂಡು ಬಂದು ನಾನು ಸಿಗದೆ. ಹೌದು ಹೌದು, ಅದು ನೋಡಿರ್ತದೆ, ಮೂಗಿದ ಹಗ್ಗ ತೆಗೆದಿದ್ದೇವೆ, ಅದಕ್ಕೆ ನಾವು ಮೂಗಿದ ಹಗ್ಗ ಸ್ವತಂತ್ರ ಕೊಟ್ಟಿದ್ದೇವೆ, ನಿಮಗೊಂದು ಕೋಳ ಹಾಕಿದಾಗೆ ನಿಮ್ಮೊಂದು ಕೋಳ ಹಾಕಿ ಒಂದು ಬಂದಿಖಾನೆಯಲ್ಲಿ ಇಟ್ಟು ನಿಮ್ಮ ಜೀವ ಹೋಗ್ತದೆ ಅಂತ ಹೇಳುವಾಗ ಒಬ್ಬ ಯಾರಾದರೂ ಅದನ್ನು ಬಿಡಿಸಿ ಹೊರಗೆ ತಂದರೆ ಅವನು ಎಷ್ಟು ಋಣ ಹಾಂ,
ಹಾಂ, ತೆಗ್ದಿದೆ. ಸ್ವತಂತ್ರವಾಗಿ ಉಂಟು. ಹಾಂ, ಹೇಗೆ? ಹಾಂ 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 ಹಾಂ, ಋಣ ಅಲ್ಲ ನೋಡಿ, ಅದನ್ನು ಈಗ ಇದು ತೋರಿಸ್ತಾ ಇದೆ ಅಂತ ಆ ಒಂದು ಪ್ರೀತಿಯನ್ನು.
ಹೌದು ಹೌದು ಹೌದು.
ಹ್ಞೂ ಹ್ಞೂ
ಎಸ್ಪೆಷಲಿ ಯಾರು ಹೊರಗಿನವ್ರು ಬಂದರೆ ಸ್ವಲ್ಪ ಜಾಸ್ತಿ ಹತ್ತಿರ ಇರ್ತಾರೆ ಅವರಿಗೆ, ಸ್ವಲ್ಪ ನಮಗೇನಾದರೂ ತೊಂದರೆ ಮಾಡ್ತಾರಾ ಅಂತ ಸ್ವಲ್ಪ ಒಬ್ಸರ್ವ್ ಮಾಡ್ತಿರ್ತಾರೆ.
ಅಲ್ವಾ, ತೊಂದರೆ ಮಾಡ್ತಾರಾ ಅಂತೇಳಿಯಾ? ಓ, ಅದಕ್ಕೆ ಅದು ಒಟ್ಟಿಗೆ ಬರೋದು ಈಗ.
ಹೌದು ಹೌದು ಹೌದು. ಬಹುಶಃ ಅವರಿಗೆ ಸಹ ಹಾಂ, ಈಗ ಇದನ್ನೆಲ್ಲ ತೊಳಿಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ ನಾವು.
ಸರಿ, ಈಗ ಇದನ್ನು ಕ್ಲೀನಿಂಗ್ ಉಂಟಾ? ಓಕೆ.
ಸೊ ಆ ಭಗವಂತ ಕೈ ಬಿಟ್ಟ ಅಂತೇಳಿದರೆ ನಾವು ಯಾವಾಗ ಬೀಳ್ತೇವೆ ಅಂತ ಹೇಳೋಕ್ಕಾಗಲ್ಲ.
ಹೌದು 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 ಹೌದು.
ಒಂದು ಮಗುವನ್ನು ಹೇಗೆ ಕೈಯಲ್ಲಿ ಇಟ್ಕೊಂಡು ಪೇರೆಂಟ್ಸ್ ನಡೀತಾರ ಅದೇ ಥರ ನಾವೇನು ಬದುಕಿದ್ದೇವೆ, ಇದೊಂದು ಎಕ್ಸ್ಟೆಂಡೆಡ್ ಲೈಫ್ ಇದೆ.
ಹಾಗಾಗಿ ನೀವು ಹಾಗಾಗಿ ಹಾಗಾದರೆ ಪುಣ್ಯದ ಕೆಲಸ ಮಾಡುವ ಅಂತ ನೀವು.
ನನಗೀಗ 54 ವರ್ಷ ಆಯಿತು ನನ್ನ ಅಷ್ಟೇ.
ಹಾಂ, ಪುಣ್ಯದ ಕೆಲಸ ಮಾಡುವ ಅಂತ.
ಎಷ್ಟು ತನಕ ದೇವರು ಶಕ್ತಿ ಕೊಡ್ತಾರೆ, ಅವರು ನನ್ನನ್ನು ಸೆಲೆಕ್ಟ್ ಮಾಡಿದ್ದಾರೆ ಈ ಕೆಲಸಕ್ಕೆ.
ಹಾಂ. ಹ್ಞೂ
ನಮಗೆ ಕುಡಿಯುವ ಅಭ್ಯಾಸ ಇಲ್ಲ, ಚಹಾ ಕಾಫಿ ಕುಡಿಯುವ ಅಭ್ಯಾಸ ಇಲ್ಲ, ಒಂದು ದಿನ ಊಟ ಮಾಡಿಲ್ಲದಿದ್ದರೂ ಕೆಲಸಕ್ಕೆ ನಮಗೇನು ಹೆದರಿಕೆ ಆಗಲ್ಲ, ಮಾಡ್ತೇವೆ.
ಹ್ಞೂ
ಸೊ ಬಹುಶಃ ಇದಕ್ಕೆಲ್ಲ ಮೊದಲೇ ದೇವರು ನಮ್ಮನ್ನು ಈ ಥರ ಸೆಟ್ ಮಾಡಿದ್ದಾರೆ ಫಿಸಿಕಲಿ ಎಲ್ಲದಕ್ಕೆ.
ಹಾಂ ಹಾಂ ಹಾಂ. ಓ, ಆ ಥರ ಜೀವನ ಅಲ್ವಾ?
ಹೌದು. ಸೊ ಆ ಥರ ಒಂದು
ಆ ಥರ ಎಲ್ಲಿಂದ ನಿಮಗೆ ದಾನಿಗಳ ಸಹಾಯ ಎಲ್ಲ ಸಿಗ್ತೀತಾ ಯಾವ್ದಾದ್ರು?
ಆ್ಯಕ್ಚುಲಿ ನಾನು ಅದೇ ಆಗ ಒಂದು ಹೇಳ್ತಾ ಇದ್ದೆ, ನೀವು ಕೇಳಿದರೆ ನಮ್ಮ ಹತ್ರ ಇಷ್ಟನ್ನು ಯಾರಾದರೂ ಒಂದು ವರ್ಷ ಮಾಡ್ಬೋದು, 1.5 ವರ್ಷ ಮಾಡ್ಬೋದು.
ಹಾಂ ಹಾಂ
ಆ್ಯಕ್ಚುಲಿ ಇದರಲ್ಲಿ ದಿನಾಲೂ ಕೆಲಸ ಮಾಡಬೇಕು ನಮಗೆ.
ಹಾಂ.
ನನಗೆ ವಾರದ 7 ದಿನದಲ್ಲಿ ಒಂದು ದಿನ ರಜೆ ಇಲ್ಲ.
ಹ್ಞೂ
ತಿಂಗಳ 31 30 31 ದಿನ ಅದರಲ್ಲಿ ಒಂದು ದಿನ ರಜೆ ಇಲ್ಲ. ವರ್ಷದ 360 ದಿವಸ ಕೆಲಸ ಮಾಡುವಂಥ ಕೆಲಸ ಇದು.
ಹ್ಞೂ
ಕೆಲವು ವರ್ಷದಿಂದ ಮಾಡ್ತಿದ್ದೇವೆ.
ಹ್ಞೂ.
ಆದರೆ ನಮ್ಮ ದೇಹದಲ್ಲಿ ಏನಾದರೂ ಆಯಾಸ ಕಾಣ್ತಾ ಇದೆಯಾ ನಿಮಗೆ?
ಇಲ್ಲ.
ಇದೇ ಸ್ಪಿರಿಟ್ ನಮಗೆ ಸಂಜೆ ತನಕನೂ ಇರ್ತದೆ.
ಹ್ಞೂ.
50 ವರ್ಷ ದಾಟಿದ ನಂತರ ಒಂದು ಮನುಷ್ಯ ಇಷ್ಟು ಕೆಲಸ ಮಾಡ್ತಾನೆ ಅಂತ ನೀವು ನಂಬ್ತೀರಾ? ನಾನ್ ಸ್ಟಾಪ್ ನಾವು ಕೆಲಸ ಮಾಡ್ತಾನೆ ಇರಬೇಕು.
ನಾನ್ ಸ್ಟಾಪ್ ಕೆಲಸ ಮಾಡಬೇಕಲ್ಲ.
ಒಂದು ನಿಮಿಷ ಟೈಮ್ ಇರಲ್ಲ ನಿಲ್ಲಕ್ಕೆ.
ಈಗ ನಾನು ಹೇಳೋದು, ಈಗ ಗೋ ಇದನ್ನೆಲ್ಲ ನೋಡಿದರು ಜನಗಳು ಬರುವವರು ಇರ್ತಾರೆ, ಯಾರಾದ್ರಲ್ಲಿ ಬಂದು ನೋಡಿದವರು ಇರ್ತಾರೆ, ಅವರು ಏನಾದರೂ ನಿಮಗೆ ಹೋಗುವಾಗ ಕೊಡ್ತಾರೆ?
ಕೊಡ್ತಾರೆ ಕೊಡ್ತಾರೆ. ನಮ್ಮ ಕೆಲವು ಗೆಳೆಯರು ನಮ್ಮಿಂದ ದೂರ ಆದರು, ಈ ದನದ ಹಿಂದೆ ನಾನು ಅವರಿಗೆ ಟೈಮ್ ಸ್ಪೆಂಡ್ ಮಾಡೋದಿಲ್ಲ ಅಂತೇಳಿ. ಹಣ ಕೆಲವರು ಕೊಟ್ಟರು, ಅದರಲ್ಲಿ ಒಂದು ಸುಮಾರು 0.5% ಜನರಷ್ಟು ಜನ ಫಿನಾನ್ಷಿಯಲ್ ಕಾಂಟ್ರಿಬ್ಯೂಟ್ ಮಾಡಿದರು.
ಹ್ಞೂ
ಓವರ್ ಪೀರಿಯಡ್ ಜನರು ಮಾಡ್ಬೋದು.
ಹ್ಞೂ.
ಆದರೆ ನನಗೆ ಅದೊಂದು ನನ್ನೊಟ್ಟಿಗೆ ಜನರಿದ್ದಾರೆ. ನಾನು ಕಳ್ಕೊಂಡ ಜನರಿಗಿಂತ ಎಷ್ಟೋ ಸಾವಿರ ಜನ ಜಾಸ್ತಿ ಈ ನನ್ನ ಕೆಲಸಕ್ಕೆ ನನಗೆ ಲೈಕ್ ಮಾಡಿದ್ದಾರೆ, ನನ್ನನ್ನು ನಂಬಿದ್ದಾರೆ.
ಇದ್ದಾರೆ ಅಂತ. ಓಕೆ ಓಕೆ.
ಸೊ ಈ ಗೋವುಗಳನ್ನು ನಾನು ನಂಬಿವೆ. ನಾನು ಎಷ್ಟು ಸರಿ ಇದನ್ನು ಬಿಡುವ ಅಂತ ಹೇಳುವಾಗ ನಾನು ಹೇಳ್ತೇನೆ, ಅವರನ್ನು ನನಗೇನು ತಪ್ಪು ಮಾಡಿದ್ದಾರೆ, ನಾನು ಅವರು ಬಿಟ್ಟರೆ ಅವರಿಗೆ ಯಾರಿದ್ದಾರೆ?
ಹೌದು.
ಎಷ್ಟು ಸರಿ ಆಯಿತು, ನಾವು ಬೇರೆ ವ್ಯಾಪಾರ ನನಗೆ ಸ್ವಲ್ಪ ಕಿರಿಕಿರಿ ಆದರೆ ಅರೆ ಬೇರೆ ವ್ಯಾಪಾರ ನೋಡು, ಅದು ಬಂದ್ ಮಾಡು, ಈ ಥರದವ ಮನುಷ್ಯ ನಾನು.
ಹ್ಞೂ
ನನ್ನ ಜೀವನ ಪೂರ್ತಿ ನಾನು ಒಂದು ಬಿಸ್ನೆಸ್ಸಲ್ಲಿ ಒಂದು ಲಿಮಿಟ್ ತನಕ ನಾನು ಸ್ಟ್ರಗಲ್ ಮಾಡ್ತೇನೆ, ಇಲ್ಲಾಂದರೆ ಇನ್ನೊಂದು ಬಿಸ್ನೆಸ್ಗೆ ಆಪ್ಟ್ ಮಾಡ್ತಿದ್ದೆ. ಸೊ ಒಂದರಲ್ಲಿ ಹೆಚ್ಚು ತಲೆ ಕೆಡಿಸ್ಕೊಂಡದವ ಮನುಷ್ಯ ನಾನಲ್ಲ. ಆದರೆ ಈ ಗೋವುಗಳಿಗೆ ಬೇರೆ ಯಾರಿಲ್ಲ, ಅವರ ಮುಗ್ಧ ಮುಖ, ಅವರು ಯಾರಿಗೆ ಮೋಸ ಮಾಡ್ತಿಲ್ಲ. ಯಾರ ಕಡೆ ಹೋದರೆ ಸಹ ಒಂದು ಹುಲ್ಲು ತಿನ್ಬೋದು. ಈಗ ಇಲ್ಲೇ ಗ್ರಾಮ, ಇಲ್ಲಿ ಪೇಜಾವರ ಇದು ಊರು, ಪೇಜಾವರ ಮೂಲ ಮಠ ಇದೆ. ಅಲ್ಲೆಲ್ಲ ಸುತ್ತ ಸಾಧಾರಣ ಜನರು ಅಲ್ಲಿ ಮಠದ ಜಾಗಕ್ಕೆ ಡಿಕ್ಲರೇಷನ್ ಕೊಟ್ಟು, ಬ್ರಾಹ್ಮಣರ ಜಾಗಕ್ಕೆ ಡಿಕ್ಲರೇಷನ್ ಕೊಟ್ಟು ತಿಂದಾಕಿದವರು ಇರೋದು. ಆದರೆ ದನಗಳ ಆಚೆ ಹೋದರೆ ಈಗ ಮಳೆಗಾಲ ಸಮಯದಲ್ಲಿ ಎಲ್ಲ ಕಡೆ ನೀರು ತುಂಬಿರ್ತದೆ. ಆಗ ಕೆಲವು ಇಷ್ಟು ದೊಡ್ಡ ನಂಬರಲ್ಲಿ ಒಂದು 50-60 ದನಗಳು ಡೈವರ್ಟ್ ಆಗ್ತದೆ, ಬೇರೆ ಕೆಲವು ದಾರಿ ಹುಡ್ಕೊಂಡು ಅದಕ್ಕೆ ಹೊಟ್ಟೆ ತುಂಬಿಸ್ಲಿಕ್ಕೆ ಹೋಗ್ತದೆ. ಹೋಗುವಾಗ ಅಲ್ಲಿ ಅವರು ಅದನ್ನು ಒಂದು ಜೋಕಟ್ಟೆ ಕಡೆ ಇಲ್ಲದ್ರೆ ಅಲ್ಲಿ ತೋಕೂರು ಕಡೆ ಓಡಿಸ್ತಾರೆ. ಅದು ಮುಸಲ್ಮಾನರ ಏರಿಯಾ. ಆದರೆ ಅಲ್ಲಿ ಮುಸಲ್ಮಾನರಲ್ಲಿ ಸಹ ಒಳ್ಳೆ ಜನರಿದ್ದಾರೆ. ಅಲ್ಲಿ ಮುಸಲ್ಮಾನರು ಫೋನ್ ಮಾಡಿ ಹೇಳ್ತಾರೆ, ನಮ್ಮಲ್ಲಿ ಕೆಲವು ಕಳ್ಳರಿದ್ದಾರೆ, ನಿಮ್ಮ ದನ ಇಲ್ಲಿ ಈಚೆ ಬಂದಿದೆ, ಈ ಕಡೆ ಉಂಟು ಪ್ರಕಾಶನ್ನ. ನಾವು ಆಗ ಜನಗಳು ಸಮಸ್ಯೆ ಇದ್ದರೆ ನಾವು ಹೇಳ್ತೀವಿ ಸ್ವಲ್ಪ ಅವರನ್ನು ಈಚೆ ಓಡಿಸ್ತೀರಾ ಅಂತ ಹೇಳಿದರೆ ಅವರವರ ಕೆಲಸ ಬಿಟ್ಟು ಈಚೆ ತಂದು ಓಡಿಸಿ ಹೋಗಿದವರಿದ್ದಾರೆ ಮುಸಲ್ಮಾನರೇ.
ಮುಸ್ಲಿಮರೇ, ಹಾಂ ಹಾಂ.
ಈ ಕಡೆ ಮರವೂರು ಕಡೆ ಹೋದರೆ ಅಲ್ಲಿ ಕೆಲವು ಮುಸಲ್ಮಾನರಿದ್ದಾರೆ. ರೋಡ್ ಕಡೆ ನಮ್ಮ ದನ ತಪ್ಪಿ ಹೋದರೆ ಇಮ್ಮಿಡಿಯೇಟ್ ಫೋನ್ ಮಾಡ್ತಾರೆ, ಪ್ರಕಾಶನ ನಿಮ್ಮ ದನ ಈಚೆ ಉಂಟು. ಸಪೋಸ್ ನಮ್ಮ ಕೆಲಸದವ್ರು ದೂರ ಇದ್ದರೆ ನಾನು ಹೇಳ್ತೇನೆ ಸ್ವಲ್ಪ ಒಂದು ಕಾಲು ಗಂಟೆ ಲೇಟ್ ಆಗ್ಬೋದು, ಆ ತಂದ್ರೆ ನಾವು ಒಳಗೆ ಹಾಕ್ತೇವೆ ಅಂತೇಳಿ ಅದನ್ನು ಒಳಗೆ ಮಾಡಿಸಿ ಕೊಡ್ತಾರೆ. ಸೊ ಇಂಥ ಜನರಿದ್ದಾರೆ, ಒಳ್ಳೆಯವರಿದ್ದಾರೆ.
ಒಳಗೆ ಮಾಡಿದವರು ಮುಸಲ್ಮಾನರು ಇದ್ದಾರೆ, ಒಳ್ಳೆಯವರು ಇದ್ದಾರೆ.
ಇಲ್ಲಿ ನಮ್ಮಲ್ಲಿ ಒಂದು ಸ್ಲಾಟ್ ಹೌಸಿನ ಒಂದು ಹನೀಫ್ ಅಂತ ಮುಸಲ್ಮಾನ, ಅವನಲ್ಲಿ ಬಂದ ದನಗಳನ್ನು ಈ ಮಲೆನಾಡು ಗಿಡ್ಡಗಳು ಸಣ್ಣ ಸಣ್ಣ ಇತ್ತು, ತಂದು ನಮ್ಮಲ್ಲಿ ಬಿಟ್ಟಿದ್ದಾನೆ. ಹೇಳ್ದ ಇದನ್ನು ನೀವು ಉಳಿಸಿ. ಸೊ ಎಲ್ಲರೂ ಹಾಳಲ್ಲ. ಏನು ಗೋಕಳ್ಳರಿದ್ದಾರೆ, ಅದು ಗೋಕಳ್ಳರೊಂದು ಕ್ಯಾಟಗರಿಯೇ ಬೇರೆ, ಅದು ಕಳ್ಳರು.
ಅದು ಬೇರೆನೇ, ಅದು
ಅದರಲ್ಲಿ ನಮ್ಮ ಹಿಂದೂಗಳಿದ್ದಾರೆ ಎಲ್ಲ. ಇಲ್ಲದ್ರೆ ನೋಡಿ, ಇಲ್ಲೇ ಊರಲ್ಲಿ ಎರಡು ಮುಸಲ್ಮಾನರ ಮನೆ ಇರೋದು, ಬಾಕಿ ಎಲ್ಲ ಹಿಂದೂಗಳು.
ಹಿಂದೂಗಳು ಇದ್ದಾರೆ ಅಂತ ಹೇಳಿದೆ. ಹಾಂ ಹಾಂ.
ಹಾಗಾದ್ರೆ ಒಂದು ಮುಸಲ್ಮಾನ ಬಂದು ಕದೀತಾನ? ಇಲ್ಲ, ಅದು ಕಳ್ಳ. ಆ ಕಳ್ಳರಿಗೆ ಕಳ್ಳರ ನಂಟಿರ್ತದೆ.
ಕಳ್ಳರಿಗೆ ಕಳ್ಳರ ನಂಟು,
ಹೌದು. ಸೊ ಅಲ್ಲಿ ಜಾತಿ ಇರಲ್ಲ.
ಅಲ್ಲಿ ವ್ಯವಹಾರ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಗೋ ಕಳ್ಳತನದ ಎಷ್ಟು ದೊಡ್ಡ ವ್ಯವಹಾರ ಇದೆ ಅಂತ ಹೇಳಿದರೆ, IPS ಆಗಿರೋದು ಪೊಲೀಸ್ ಕಮಿಷನರ್ ಹತ್ರ ಫಾರ್ಚುನರ್ ಗಾಡಿ ಇಲ್ಲ, ಆದರೆ ದನ ಕಳ್ಳರ ಹತ್ರ ಫಾರ್ಚುನರ್ ಗಾಡಿ ಉಂಟು.
ಓಹೋ, ದನ ಕಳ್ಳರ ಹತ್ರ ಫಾರ್ಚುನರ್ ಗಾಡಿ ಉಂಟು.
ಯಾಕೆಂದರೆ ಅವರಿಗೆ ಅವರ ಇನ್ವೆಸ್ಟ್ಮೆಂಟ್ ವಾಪಸ್ ತೆಗೆಯೋ ಗ್ಯಾರಂಟಿ ಇದೆ.
ಅದು ಇದರಲ್ಲಿ ಗೋವಲ್ಲಿ,
ಗೋವಲ್ಲಿ ಗೋಕದ್ದೆ ಮೊನ್ನೆ ಬೆಳ್ತಂಗಡಿಯಲ್ಲಿ ಇನ್ನೋವಾ ಗಾಡಿಯಲ್ಲಿ ಕೊಂಡೋಗುವಾಗ ಸಿಕ್ಕಿಬಿತ್ತು.
ಗೋಗದ್ದೆ.
ಕಾಪುನಲ್ಲಿ ಮೊನ್ನೆ ಚೆಕ್ ಪೋಸ್ಟಲ್ಲಿ ಒಂದು ಪೊಲೀಸ್ ಮೇಲೇ ಫಾರ್ಚುನರ್ ಗಾಡಿನ ಹೊಡ್ಕೊಂಡು ಹೋದರು, SIನ ಕೈ ಮೇಲೆ ಹಾಕ್ಕೊಂಡು ಹೋದರು, ಮತ್ತು ತನ್ನಲ್ಲಿ ಉಳ್ಳಾಲ ಬ್ರಿಡ್ಜ್ ಕೆಳಗಡೆ ಬಿಟ್ಟು ಹೋದರು. ಅಂದರೆ ಅವರ ಕಾನ್ಫಿಡೆನ್ಸ್ ಲೆವೆಲ್ ಎಷ್ಟಿದೆ.
ಈಗ ನಾನು ಕೇಳಿದೆ, ನಿಮ್ಮ ಗೋವುಗಳನ್ನು ಕೂಡ ಕದ್ಕೊಂಡು ಹೋಗಿದ್ದಾರೆ ಅಂತ.
ಹಾಂ ಹೋಗಿದ್ದಾರೆ. ನಮ್ಮ ತುಂಬ ಜನ ಕದ್ದು ಹೋಗಿದೆ. ಈವರೆಗೆ ಸುಮಾರು ನಮ್ಮಲ್ಲಿ ಮೇಯ್ಗೆ ಬಿಟ್ಟಾಗ ಮೇಯ್ಲಿಕ್ಕೆ ಹೋಗಿ ಅಲ್ಲಿಂದ ವಾಪಸ್ GOSHAALEಗೆ ಬರುವ ಈ ದಾರಿ ಏನಿರ್ತದೆ, ಈಗ ನಮ್ಮ ಲೇಬರ್ ಸ್ಪ್ರೆಡ್ ಆಗಿರ್ತಾರೆ, ಅವರ ವಿಸಿಬಿಲಿಟಿ.
ಮೇಲಿಕ್ಕೆ ಬಿಟ್ಟಾಗ. ಹೌದು, ಓಕೆ.
ಇವರೇನು ಇದೆಲ್ಲ ಟೀಮ್ ವರ್ಕ್. ಇದೀಗ ಒಂದು ಮೊದಲ ಥರ ಒಬ್ಬ ಬಂದು ಕದಿಯುವುದು, ಎರಡು ಜನ ಬಂದು ಕದಿಯುವುದಲ್ಲ, ಇವರೊಂದು 6-7 ಜನಗಳ ಟೀಮ್.
ಹಾಂ ಹಾಂ
ಲಾಸ್ಟ್ ಟೈಮ್ ಸಹ ಹಾಗಿತ್ತು, ಒಂದು 5 ಜನರ ಟೀಮ್ ಇತ್ತು.
ಹ್ಞೂ ಹ್ಞೂ
ಅದ್ರಲ್ಲಿ ನಾವು ಒಬ್ಬನ ಹಿಡಿದು ಕೊಟ್ವಿ. ನಾವು ಹೋಗುವಾಗ 2 ಜನ ಓಡಿದ್ದು ನನ್ನ ಕಂಡಿತು.
ಹ್ಞೂ
ನಾನು ಗಾಡಿ ಬಿಟ್ಟು ಓಡಿದ್ದೆ ಒಂದು ಪೊದೆಯಲ್ಲಿ, ಒಬ್ಬ ಆಚೆ ಓಡಿ ಈಚೆ ಓಡಿ ಅವನ ತಲೆ ಕಂಡಿತ್ತು.
ಹ್ಞೂ
ಹೋಗಿ ಹಿಡ್ಕೊಂಡು ಬಿಟ್ಟೆ, ಗಾಡಿಯಲ್ಲಿ ಹಾಕ್ಕೊಂಡು ಪೊಲೀಸ್ಗೆ ಇಮಿಡಿಯೇಟ್ ಕೊಟ್ಟು ಬಿಟ್ಟೆ.
ಹ್ಞೂ
ಮತ್ತು ಯಾವಾಗ ಹೇಳಿದ, ಇಲ್ಲ ನಾವು ಫಾಸ್ಟಿಂಗ್ ಬಿಡಲಿಕ್ಕಿದ್ವಿ, ನಾವು ಫಾಸ್ಟಿಂಗ್ ಮಾಡಿಲ್ಲ, ಈ ಅವರ ಪಾಸ ಬರ್ತದಲ್ಲ ಹಬ್ಬ, ಆ ಟೈಮಲ್ಲಿ ನಾವು ಅದು ಮಾಡಿಲ್ಲ, ಸೊ ನಮ್ಮವ್ರು ಯಾರ ಬಂದದಂತ ನಾನು ಓಡೋದೆ ಅಂತ ಹೇಳಿದ.
ಹ್ಞೂ ಹ್ಞೂ
ಆದರೆ ನಾನು ಬಿಡಲಿಕ್ಕೆ ರೆಡಿ ಇರಲಿಲ್ಲ, ಯಾಕೆ ನಮ್ಮ ಆಗ ದನಗಳು ಕತ್ತ ಹೋಗ್ತೀನಿ, ನಾನು ಅದಕ್ಕೇನು ಹುಡ್ಕೊಂಡು ಹೋಗಿದ್ದದ್ದು.
ಹ್ಞೂ
ಸೊ ನಾನು ಹಾಕ್ಕೊಂಡು ಪೊಲೀಸ್ ಕರೆದೆ, ಪೊಲೀಸ್ ಬಂದಂತ ನಾವು ಸ್ಪಾಟಿಗೆ ಹೋಗುವಾಗ ಅಲ್ಲಿ ಹಗ್ಗ ಸಿಕ್ತು.
ಮತ್ತೆ ಅವನ ಎಂತ ಮಾತಾಡೋದು, ಪೊಲೀಸ್ ಕರ್ಕೊಂಡು ಹೋದ್ರು. ಅದರ ನಂತರ ಐದು ಅರೆಸ್ಟ್ ಆಯಿತು. ಅಲ್ಲಿ ರಾಜಿಕ್ ಅಂತ ಒಬ್ಬ ಇದ್ದ ಕಳ್ಳ. ಆ ರಾಜಿಕ್ ಲಾಸ್ಟ್ ಟೈಮ್ ಈಗ ನಮ್ಮದು ಪುನಃ ಅದೇ ಸೇಮ್ ಮಾಡೋ ಆಪರೇಟ್. ಅವರು ಒಂದೆರಡು ಕದಿಯಲ್ಲ, ಒಮ್ಮೆಲೆ ಕದಿಯುವ ಐದಾರು ದನ ಕದೀತಾರೆ. ಸೊ ನಮಗೆ ಐದಾರು ದನ ಕದ್ದು ಹೋಗುವಾಗ ನಾವು ಪುನಃ ನಮ್ಮ ಒಂದು ಹೋರಿ ಮೇಲೆ ಆ್ಯಸಿಡ್ ಅಟ್ಯಾಕ್ ಆಯಿತು.
ಹೋರಿ ಮೇಲೆ ಆ್ಯಸಿಡ್.
ಹೋರಿ ಮೇಲೆ ಆ್ಯಸಿಡ್ ಅಟ್ಯಾಕ್ ಅಂದರೆ ನಾವು ಹಿಡಿಲಿಕ್ಕೆ ಬಂದರೆ ಈ ಥರ ನಿಮಗೆ ಆಗ್ತದೆ ಅಂತೇಳಿ ನಮಗೊಂದು ಸೂಚನೆ ಕಳಿಸಿದ್ರು ಅವರು. ಸೊ ನಾವು ಇಮಿಡಿಯೇಟ್ಲಿ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದೇವೆ, ಈಗ ಉಂಟು. ಸೊ ಪೊಲೀಸ್ನವರು ಬಂದರು, ನಾವು ಕ್ರಮ ತೆಗಿತೇವೆ ಎಲ್ಲ ಹೇಳಿದರು. ನಾವು ಆಗ ಅವರಿಗೆ ಹೇಳಿದ್ದೇವೆ, ನೋಡಿ ಇದು ಸೇಮ್ ಲಾಸ್ಟ್ ಟೀಮ್. ಆಗ ಅವರು ಹೇಳಿದರು, ಅವರು ಒಮ್ಮೆ ಒಫೆಂಡರ್ ಆದ್ದಾರೆ ಅಂತೇಳಿ ಅವರನ್ನು ಪುನಃ ಪುನಃ ಅವರನ್ನು ನಾವು ಅರೆಸ್ಟ್ ಮಾಡುವ ಕ್ರಮ ಇಲ್ಲ ಅಂತ ಹೇಳಿದರು. ಆದರೆ ನಾವು ನೋಡ್ತೇವೆ ಅಂತ ಹೇಳಿದರು. ಅದೇ ರಾಜಿಕ್ ಆ ಫಾರ್ಚುನರ್ ಗಾಡಿಯಲ್ಲಿ SI ಮೇಲೆ ಗಾಡಿ ಹರಿಸಿ ಕಾಪುನಿಂದ ಚೆಕ್ ಪೋಸ್ಟಿಂದ ಏನು ಪಾಸ್ ಆಗಿದ್ದಾನೆ, ಅದೇ ಮನುಷ್ಯ. ಸೊ ಅಂದರೆ ಇವರು ಬೇರೆ ಬೇರೆ ಜನರೊಟ್ಟಿಗೆ ಟೀಮ್ ಸೆಟ್ ಮಾಡಿಕೊಂಡು ಇದೆಲ್ಲ ಕೆಲಸದಲ್ಲಿ ಕಂಟಿನ್ಯೂ ಆಗಿದ್ದಾರೆ. ಸೊ ನೋಡಿ, ಇಲ್ಲಿ ದೊಡ್ಡ ಪ್ರಾಬ್ಲಮ್ ಏನಾಗ್ತಿದೆ ಅಂತೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆ ಗೋವುಗಳ ವಿಷಯದಲ್ಲಿ ಭಾರಿ ಸೂಕ್ಷ್ಮ ಸ್ಥಳ. ನಾನು ಆಗಲೇ ಹೇಳಿದ್ದೆ, ಇಲ್ಲಿ ಪ್ರತಿ ಮನೆಯಲ್ಲಿ ಒಂದು ಹುಂಡಿ ಇರ್ತದೆ. ಆ ಹುಂಡಿ ಗೋವಿಂದನ ಹುಂಡಿ, ಅದು ಗೋವಿಂದನ ಹುಂಡಿ ಅದು. ಸೊ ಇಲ್ಲಿ ಗೋವಿಗೆ ಮತ್ತು ನಮಗೆ ಸಂಬಂಧ ಇದೆ. ಶ್ರೀಕೃಷ್ಣನಿಗೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಯೊಂದು ಕುಟುಂಬಕ್ಕೆ, ದೈವಗಳಿರೋ ಕುಟುಂಬಕ್ಕೆ ಒಂದು ಅವಿನತ್ವ ಭಾವ ಇದೆ. ಸೊ ಈ ಥರ ಇದೆ. ಸೊ ಇಲ್ಲಿ ಭಾರಿ ಸೆನ್ಸಿಟಿವ್ ಇದು. ಅದಕ್ಕಾಗಿ ಇಲ್ಲಿ ಹಿಂದುತ್ವ ಹಿಂದುತ್ವ ಅಂತ ಕೇಳಿದ್ರೆ ಮೊದಲು ಬರೋದೇ ಗೋವುಗಳ ವಿಷಯ. ಸೊ ಲಾಸ್ಟ್ ಟೈಮ್ ಸಹ ಹಾಗೆ ಆಗಿತ್ತು. ಕಾಂಗ್ರೆಸ್ ಸರ್ಕಾರ ಇರುವಾಗ ಹಟ್ಟಿ ಒಳಗೆ ತಲ್ವಾರ್ ಇಟ್ಕೊಂಡು ಹೋಗಿ ಎಲ್ಲ ದಾಂಧಲೆ ಮಾಡಿದರು. ಅದರ ಪರಿಣಾಮವಾಗಿ ಸರ್ಕಾರ ಹೀನಾಯವಾಗಿ ಸೋಲಬೇಕಾಯಿತು. ಈಗ ಪುಣ್ಯಕ್ಕೆ ಪುನಃ ವಾಪಸ್ ಬಂದಿದೆ. ಈಗ ಸರ್ಕಾರ ಹಳೆ ಪಾಠಗಳನ್ನು ಕಲಿಬೇಕಾಗ್ತದೆ, ಅದರಿಂದ ಪಾಠ ಕಲೀಲೇಬೇಕು. ಈ ಗೋ ಕಳ್ಳರನ್ನು ನಿಯಂತ್ರಿಸದಿದ್ದರೆ, ಗೋ ಕಳ್ಳರನ್ನು ನಿಯಂತ್ರಿಸಬೇಕಾದ್ರೆ ಏನು ಮಾಡಬೇಕು? ಖಾಲಿ ಗೋ ಕಳ್ಳರು ಹಿಡಿದು ಕೂಡಲೇ ಕೇಸ್ ಮುಗಿಯಲ್ಲ. ಗೋವುಗಳನ್ನು ಇಲ್ಲಿಗಲ್ ಸ್ಲಾಟ್ ಹೌಸಲ್ಲಿ ಕಡಿತಾರೆ. ಅನಧಿಕೃತವಾದ ಸ್ಲಾಟ್ ಹೌಸ್ಗಳಿವೆ. ಯಾವಾಗ ತನಕ ನೀವು ಅನಧಿಕೃತ ಸ್ಲಾಟ್ ಹೌಸ್ ಬಂದ್ ಮಾಡೋದಿಲ್ಲ, ಅಲ್ಲಿ ತನಕ ಅಲ್ಲಿಗೆ ಸಪ್ಲೈ ಕೊಡ್ತಾನೆ ಇರ್ತಾರೆ. ಸಪ್ಲೈ ಯಾರು ಕೊಡಬೇಕು? ಕಳ್ಳರೇ ಕೊಡಬೇಕಲ್ಲ. ನೀವು ಲೀಗಲ್ ಆಗಿ ಒಂದು ಸ್ಲಾಟ್ ಹೌಸ್ ಕರೆಕ್ಟ್ ಮಾಡಿ, ಅಲ್ಲಿ ಕಾನೂನು ಪ್ರಕಾರ ಏನೆಲ್ಲ ಇದೆ ಆ ಪ್ರಕಾರ ಅದನ್ನು ಫಾಲೋಅಪ್ ಮಾಡಿಸಿ, ಅದನ್ನು ಕ್ಲಿಯರ್ ಮಾಡಿ. ಈಗ ಲೀಗಲ್ ಸ್ಲಾಟ್ ಹೌಸನ್ನು ಬಂದ್ ಮಾಡಿ ಇಲ್ಲಿಗಲ್ ಸ್ಲಾಟನ್ನು ಆ್ಯಕ್ಟಿವ್ ಇಟ್ಟರೆ ಅದು ತಪ್ಪಲ್ಲ. ಇಲ್ಲಿ ಎಲ್ಲರಿಗೂ ಗೊತ್ತಿದೆ, ಯಾವಾಗ ತನಕ ಇಲ್ಲಿಗಲ್ ಸ್ಲಾಟ್ ಹೌಸ್ ಬಂದ್ ಮಾಡಿ ಇಲ್ಲಿಗಲ್ ಸ್ಲಾಟ್ ಹೌಸ್ ಇಟ್ಟರೆ, ಲೀಗಲ್ ಸ್ಲಾಟ್ ಹೌಸ್ ನಾವು ಇಲ್ಲಿಗಲ್ ಸ್ಲಾಟ್ ಹೌಸ್ ರನ್ ಮಾಡಲಿಕ್ಕೆ ಅವನು ಬಿಡಲ್ಲ. ಕನ್ಸಂಪ್ಷನ್ ಇದೆ, ಕನ್ಸ್ಯೂಮರ್ಸ್ ಇದ್ದಾರೆ ಅಲ್ಲಿ, ಮಾರ್ಕೆಟಿಗೆ ರಿಕ್ವೈರ್ಮೆಂಟ್ ಇದೆ. ಸೊ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಬೇಕಾದ್ರೆ ಲೀಗಲ್ ಸ್ಲಾಟ್ ಹೌಸ್ ಮಾತ್ರ ಇರಬೇಕು, ಇಲ್ಲಿಗಲ್ ಸ್ಲಾಟ್ ಹೌಸ್ಗಳನ್ನು ಬಂದ್ ಮಾಡಬೇಕು. ಇದು ಒಂದೊಂದು ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು 10 ಇಲ್ಲಿ ಇಲ್ಲಿಗಲ್ ಸ್ಲಾಟ್ ಹೌಸ್ ಆದರೆ ಅವು 10-10 ಸಾವಿರ ರೂಪಾಯಿ ತಿಂಗಳಿಗೆ ಮಾಮೂಲು ಕೊಟ್ಟರೆ 1 ಲಕ್ಷ ರೂಪಾಯಿ ಒಂದು ಸ್ಟೇಷನ್ಗೆ ಮಾಮೂಲು ಬರ್ತದೆ.